Welcome to YouTube Raju. ಇವತ್ತೇನಂದ್ರೆ, hello, ಇದು ಗುಡಿಸಲಲ್ಲಿ ಇದ್ರೆ ಹೆಂಗಪ್ಪ? ಮಳೆ ಗಿಳೆ ಬಂದ್ರೆ ಹೆಂಗ?
ನೋಡ್ರಿ, ನಾವು ಬಡವ್ರು ಇದೀವಪ್ಪ. ಮಳೆ ಬಂದ್ರೆ ನಮ್ಮ ಜೋಪಡ್ಯಾಗ ನೀರು ನೀರು ಬರ್ತಾವ ಮನ್ಯಾಗ.
ನೋಡಿ friends, ತೂತು ಬಿದ್ದಿದೆ,
ತೂದು ಬಿದ್ದ ನಮ್ಮ ಮನ್ಯಾಗಪ್ಪ ನೀರು ಬರ್ತಾವ.
ನೀರು ಬರುತ್ತೆ ಎಲ್ಲ ಹಿಂದ.
ಆ ಕಳ್ಳಿಸಿ ನೀರು ಬರ್ತಾವಪ್ಪ, ಈ ಕಳ್ಳಿಸಿ ನೀರು ಬರ್ತಾವ. ನಮ್ಮ ಮನೆ ನೋಡಪ್ಪ ಹಿಂಗೆ ಇದಾವ. ಯಾರ ಸರ್ಕಾರದವ್ರು ಮನೆ ಕಟ್ಸಿದ್ರೆ ನಾವು ಇರ್ತೀವಪ್ಪ. ಈ ಮನೆ ನಮ್ಮ ಮಾವಂದು ಎಲ್ಲ ಹೋಗ್ಯದ ಇದು ಮನೆ ಎಲ್ಲ. ಅದಕ್ಕೆ ಜೋಪಡಿ ಹಾಕೊಂಡಿದ್ದೀವಿ. ಮನೆ ನೀರೆಲ್ಲ ಹೋತಾವ ಇದ್ರಾಗ. ಮಾಡಿಸ್ಕೊಳ್ರಪ್ಪ ಯಪ್ಪ.
ನೋಡ್ರಯ್ಯ, ನಮ್ಮ ಕಷ್ಟಗಳು ನೋಡಿ. ಎಷ್ಟು ಉಂಡ್ರು ಮೈಗೆ ಹತ್ತದಿಲ್ಲ. ಮಳೆ ಬಂದರೆ ಮನೆ ಸೋರ್ತಾವ, ಮನೆಗೆ ಇರಾಕ ಜಾಗ ಇಲ್ಲ.
ಹಾ
ಯಾವನು ಗೋರ್ಮೆಂಟ್ ಐತೆ ಅಂದ್ರೆ ಶಂಟ ಯಾವನು ತಗೋದಿಲ್ಲ. ಎಲ್ಲ ಕ್ವಾರ್ಟರ್ ಕುಡಿತೀನಿ, ಮೂರು ಅಪ್ಪತ್ತು ಊಟ ಮಾಡ್ತೀನಿ, ಎಲ್ಲಿಗತ್ತು ಬೀಳ್ತೀನಿ. ಯಾವನು ನೋಡೋದಿಲ್ಲ ನಮ್ಮ ಕಷ್ಟ. ಯಾವನು ಬಂದ್ರು ಕೂಡ ಸಿದ್ದರಾಮಯ್ಯ ಇದಾನ, ಅವನ ಬಾಯಾಗ ಮನೆ ಸಾ
ಏನಪ್ಪ, ನಿನ್ಗೆ ಇನ್ನ ಮದುವೆ ಆಗಿಲ್ಲ?
ನೋಡಪ್ಪ, ನಾವು ಬಡವರಿದ್ವಿ. ಹೆಣ್ಣು ಇದಾರ ಎಲ್ಲ ಇದಾರ, ದುಡ್ಡು ದುಡ್ಡಿಲ್ಲ ದುಡ್ಡಿಲ್ಲ ನಮಗ. ದುಡ್ಡಿದ್ರೆ ಮದುವೆ ಮಾಡ್ಕೊಂತೀವಿ. ನನಗಾದ್ರೆ ಇವಾಗ ಇಪ್ಪತ್ತೈದು ವಯಸ್ಸು ನಡಕತ್ತದ. ನನಗೆ ಇನ್ನ ಮದುವೆ ಆಗಿಲ್ಲ. ಹೆಣ್ಣು ಕೊಡ್ತಾರೆ ಎಲ್ಲ ಬಿಡ್ತಾರೆ, ಮದುವೆ ಆಗಿಲ್ಲಪ್ಪ. ಸಿದ್ದರಾಮಯ್ಯ ಮೋದಿ ಆಗಲಿ ಒಂದು ಲಕ್ಷ ರೂಪಾಯಿ ಕೊಟ್ರೆ ನಾವು ಮದುವೆ ಮಾಡ್ಕೊಂತೀವಿ.
ಹಾ.
ನಾವು ಮದುವೆ ಮಾಡ್ಕೊಂಡು ಆಮೇಲೆ ಸಿದ್ದರಾಮಯ್ಯನ ನೆನೆಸ್ತೀವಿ, ಅವ್ರ ಪುಣ್ಯ ಆಗಲಿ ಅಂತೀವಿ.
ಹಾ, ಸಿದ್ದರಾಮಯ್ಯ ಬಂದ. ಸಿದ್ದರಾಮಯ್ಯ ಇಲ್ಲಿ ನಿಧಾನ ಬರಕತ್ತನ್ರಿ. ಸಿದ್ದರಾಮಯ್ಯ
ಯಪ್ಪ, ನನಗೆ ಮದುವೆ ಮಾಡಿ ಕೊಡ್ರಿ. ಒಬ್ಬ ಹೆಣ್ಣು ಹುಡುಗಿ ಇದ್ದಾಳ, ಎಲ್ಲಾರು ಇದಾರ, ರೊಕ್ಕ ಎಷ್ಟು ಕೊಡ್ರಿ ನೀವು? ಲಕ್ಷ ರೂಪಾಯಿ ಕೊಡ್ರಿ ಸಾಕು. ಸಿದ್ದರಾಮಯ್ಯಗೆ ಹೋಗ್ಲಿ ಬಿಡು, ಶೇರ್ ಮಾಡ್ರಿ.
ನರೇಂದ್ರ ಮೋದಿ ಬಂದ.
ಜನ ಜನರೆಲ್ಲ ಸಪೋರ್ಟ್ ಆಗಿರಿ, ಶೇರ್ ಮಾಡ್ರಿ ಎಲ್ಲಾರು.
ಯಾವ್ದಂತ ಇವನ್ ಹುಟ್ಟಿದ್ದ.
ಹತ್ತೊಂಬತ್ ನೂರ ತೊಂಬತ್ತೈದರಾಗ ಸ್ವಾತಂತ್ರ್ಯ ಹೊಡಿತಪ್ಪ.
ಹಾ,
ಸಿದ್ದರಾಮಯ್ಯ ಮನೆ ಮನೆ ಸಿ ಎಂ ಮಂತ್ರಿ. ಹೆಣ್ಣು ಕೊಡ್ತಾರ, ರೊಕ್ಕಿಲ್ಲ. ಆ ಜೋಪಡಿ ನೀರು ಬರ್ತಾವ, ಜೋಪಡಿಯಾಗ ನೀರು ಬರ್ತಾವ.
ಗಾ ಸೊಟ್ಟ ಗುಂಡಿ ಒಬ್ಬನ ಇದು ನಮ್ಮೂರಾಗ.
ಜೋಪಡಿ ಏನನ್ನ ಕಟ್ಟಿಸಿದ್ರೆ ನಾವು ಮಾಡ್ಕೊಂಡು ತಿನ್ನೋರಪ್ಪ. ಒಲಿ ಮ್ಯಾಗ ಮಾಡ್ಕೊಂತೀವಿ, ಗ್ಯಾಸ್ ಇಲ್ಲ ಏನಿಲ್ಲ. ನೀವು ಸಿದ್ದರಾಮಯ್ಯಗಾಗಲಿ ಮೋದಿಗಾಗಲಿ ಸಪೋರ್ಟ್ ಮಾಡಿದರೆ ನೀವು, ನಾನು ಒಂದು ಮನೆ ಕಟ್ಸ್ಕೊಂತೀನಿ. ಎರಡು ಲಕ್ಷ.
मेरे छोटा भाई है, इसको को चार लड़की होना, किसको को शादी होने तो ये इसको को लेके जाओ, अ, रोज को चार सौ देना, लेके जाना, फ्री है इसको को।
हाँ हाँ, गांड बड़ा हो जाता।
ಅರೆ ಸುಡುಗಾಡ್ಸಿದ್ರು. ನಮ್ಮ ತಾತ ಕಾಲದಿಂದ ನಾವು ದುಡಿದು ವ್ಯಾಪಾರ ಜೀವನದಾಗ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೇಸಿ ಬರ್ತೀವಿ. ಡೈಲಿ ಇನ್ನೂರು ಮುನ್ನೂರು ರೂಪಾಯಿ ಪೆಟ್ರೋಲ್ ಕುಡಿತದೆ. ಊರಾಗ ಬಂದರೆ ಯಾವ್ದನ ಮಾಲ್ ತೊಗೊಂಬಂದ್ರೆ, ಏ ಅದು ಬೇಷಿಲ್ಲ, ಏ ಇದ್ರಾಗ ಹಂಗೈತಿ, ಕೊಡದಾಗ ಸಬು ಬೇಷಿಲ್ಲ. ಯಾವ್ದನ ಆಗಲಿ, ಯಾರು ನಮ್ಮಂಥವ್ರು ವ್ಯಾಪಾರದವ್ರು ಯಾರೇ ಬರಲಿ, ಇಲ್ಲೇ ಇಲ್ಲೇ ಯಾರನ್ನ ಹಳ್ಳ್ಯಾಗ ಸುತ್ತಾಗ ಈ ನಿರ್ಮನ್ಯಾಗ ಆಗಲಿ, ಇಲ್ಲಿ ಯಾವ್ದೊಂದು ಡಿಸ್ಟಿಕ್ ಆಗಲಿ ಬಂದ್ರು ಕೂಡ ಯಾರನ್ನ ವ್ಯಾಪಾರದವ್ರು ಅವ್ರನ್ನ ನಕ್ಕೊಂತ ಮಾತಾಡಿಕೇಶಿ ಒಂದು ಐದು ರೂಪಾಯಿ ಇಳಿಸಿದ್ರ ಪರವಾಗಿಲ್ಲ. ಇಲ್ಲೇ ಕೊಡ ಕೊಡ ಮಾರೋರು ಬ ಬರ್ತಾರ. ಯಾವತ್ತಾಗಲಿ ಒಂದು ಐದು ರೂಪಾಯಿ ಕಮ್ಮಿ ಆದ್ರೆ ಚಿಂತೆ ಇಲ್ಲ, ಬೇಸ್ ಮಾತಾಡ್ರಿ, ಒಂದು ಹತ್ತು ರೂಪಾಯಿ ಇಳಿಸಿ ಕಮ್ಮಿ ಮಾಡಿ ಕೊಡ್ತೀವಿ. ಯಾಕಂದರೆ ಒಂದು ಅಪ್ಪತ್ತು ಊಟಕ್ಕೋಸ್ಕರ ನಾವು ಎಷ್ಟು ಒದ್ದಾಡ್ತೀವಿ ಅಂದ್ರೆ ಐದು ಗಂಟೆ ಅಥವಾ ಐದು ಗಂಟೆಗೆ ನಸಿ ಐದು ಗಂಟೆಲಿಂದ ಹಿಡ್ಕೊಂಡು ಸಾಯಂಕಾಲ ಐದು ಗಂಟೆ ತನಕ ವ್ಯಾಪಾರ ತಿರ್ಗಾಡ್ತೀವಿ. ಅದ್ರಾಗ ಸಿಗೋದು ಹತ್ತು ಇಪ್ಪತ್ತು ರೂಪಾಯಿ ಕೂಲಿ. ಸಾಯಂಕಾಲ ಉಳಿಯೋದೇನು, ಮಾರೋದೇನು, ಸಿಗೋದೇನು?
ನೈಂಟಿ ಏನು?
ಹಾಂ, ಬಡ್ಸರ ಬಡ್ಸಿ.